ಒಂದಾನೊಂದು ಕಾಲದಲ್ಲಿ ಒಂದು ರಾಜ್ಯವಿತ್ತು. ಆ ರಾಜ್ಯವು ಬಹಳ ಚೆನ್ನಾಗಿತ್ತು, ವ್ಯವಸ್ಥಿತವಾಗಿತ್ತು. ಯಾಕೆಂದರೆ ಒಳ್ಳೆಯ ಮಂತ್ರಿ ಇದ್ದ ಆ ರಾಜ್ಯಕ್ಕೆ. ಇದು ಬಹಳ ಮುಖ್ಯ. ಒಳ್ಳೆಯ ರಾಜನಿದ್ದ ಎಂಬುದು ಎಷ್ಟು ಮುಖ್ಯವೋ ಅಷ್ಟೇ ಅಥವಾ ಅದಕ್ಕಿಂತ ಮುಖ್ಯ ಒಳ್ಳೆಯ ಮಂತ್ರಿ ಇರಬೇಕಾಗಿರ್ತಕ್ಕಂಥದ್ದು. ಯಾಕೆಂದರೆ ರಾಜನಂದರೆ ಮುಖ, ಅದು ಮಂತ್ರಿ ಅಂದರೆ ಮೆದುಳು. ಈ ಆಡಳಿತದ ಫೇಸ್ ರಾಜ ಅಂದರೆ ಅದು ಮುಖ ಅದು. ಆದರೆ ಅದರ ಹಿಂದಿನ ಮಸ್ತಿಷ್ಕ ಮಂತ್ರಿಯಾಗಿರ್ತಾನೆ. ಇನ್ನು ನಿಮ್ಗೆ ಸರಳವಾಗಿ ಹೇಳಬೇಕು ಅಂದರೆ ಮಂತ್ರಿ ಅಂದರೆ ಮಂತ್ರ, ರಾಜ ಅಂದರೆ ತಂತ್ರ. ಮಂತ್ರಿ ಮಂತ್ರನ ಮಾಡ್ತಾನೆ, ಮಂತ್ರಾಲೋಚನೆಗಳನ್ನು ಮಾಡ್ತಾನೆ, ಅವನು ಅಂತರಂಗದಲ್ಲಿ ರಾಜ್ಯವನ್ನು ಕಟ್ತಾನೆ, ಅದನ್ನೇ ರಾಜ ಬಹಿರಂಗಕ್ಕೆ ತರ್ತಾನೆ, ಅದನ್ನೇ ರಾಜ ಎಕ್ಸಿಕ್ಯೂಟ್ ಮಾಡ್ತಾನೆ. ಮಂತ್ರಿಯ ಪ್ಲಾನ್ಗಳನ್ನು ರಾಜ ಎಕ್ಸಿಕ್ಯೂಟ್ ಮಾಡ್ತಾನೆ. ಅದೇ ಆ ಎಕ್ಸಿಕ್ಯೂಷನ್ ಪಾರ್ಟ್ ಏನಿದೆ ಅದು ತಂತ್ರ, ಅದಕ್ಕಿಂತ ಹಿಂದಿನ ಪ್ಲಾನಿಂಗ್ ಪಾರ್ಟ್ ಏನಿದೆ ಅದು ಮಂತ್ರ. ರಾಜ್ಯ ಚೆನ್ನಾಗಿ ನಡೀತಾ ಇತ್ತು, ಯಾಕೆಂದ್ರೆ ಮಂತ್ರಿ ಚೆನ್ನಾಗಿದ್ದ. ಆದರೆ ಮಂತ್ರಿ ಎಷ್ಟು ಕಾಲ ಚೆನ್ನಾಗಿರ್ಲಿಕ್ಕೆ ಸಾಧ್ಯ ಹೇಳಿ? ಏನು ಏನಾಯಿತು ಅವನಿಗೆ, ದುರ್ಬುದ್ಧಿ ಬಂದ್ಬಿಡ್ತಾ ಮಂತ್ರಿಗೆ ಅಂದ್ರೆ ಇಲ್ಲ, ಅದೇನಿಲ್ಲ. ಆದರೆ ದೇಹಕ್ಕೆ ವಯಸ್ಸಾಯಿತು, ಮನಸ್ಸಿಗೆ ವಯಸ್ಸಾಗದೇ ಇದ್ರು, ಮನಸ್ಸು ಚೆನ್ನಾಗೇ ಇದ್ರು ದೇಹಕ್ಕೆ ವಯಸ್ಸಾಗ್ತಾ ಬಂದಾಗ ಭವಿಷ್ಯದ ಪ್ರಶ್ನೆ ಬಂತು. ಆ ಸ್ಥಾನ ತುಂಬೋರು ಯಾರು ಎನ್ನುವ ಪ್ರಶ್ನೆ ಬಂತು. ಮಂತ್ರಿ ಗತಿಸಿದ ಮೇಲೆ ಮತ್ತೊಂದು ವ್ಯಕ್ತಿ ಹುಡುಕೋದಲ್ಲ, ಸಾಕಷ್ಟು ಮೊದಲೇ ತಾನೇ ತಯಾರಿ ಮಾಡಬೇಕಾಗಿರುವಂಥದ್ದು. ಮತ್ತೊಬ್ಬನನ್ನು ಮಂತ್ರಿ ಇರುವಾಗಲೇ, ಈಗ ಇರುವ ಮಂತ್ರಿಯ ಮಾರ್ಗದರ್ಶನದಲ್ಲಿ ಮುಂದಿನ ಮಂತ್ರಿಯನ್ನು ತಯಾರು ಮಾಡಬೇಕಲ್ವಾ? ಪರೀಕ್ಷೆಯನ್ನು ಏರ್ಪಡಿಸಲಾಯಿತು. ಹೊಸ ಮಂತ್ರಿಯನ್ನು ಆಯ್ಕೆ ಮಾಡೋ ದೃಷ್ಟಿಯಿಂದ ಒಂದಷ್ಟು ಪ್ಯಾರಾಮೀಟರ್ಸ್, ಒಂದಷ್ಟು ಕ್ರೈಟೀರಿಯಾಸ್ ಇಟ್ಟು ಪರೀಕ್ಷೆಗಳನ್ನು ಏರ್ಪಡಿಸಲಾಯಿತು. ಪರೀಕ್ಷೆಗಳಲ್ಲಿ ಸಾಕಷ್ಟು ಜನ ಅಭ್ಯರ್ಥಿಗಳು ಭಾಗವಹಿಸಿದರು. ಕೊನೆಗೆ ಇಬ್ಬರು ಆಯ್ಕೆಯಾದರು. ಅವರೆಲ್ಲರಲ್ಲಿ ಇಬ್ಬರು ಆಯ್ಕೆಯಾದರು. ಆ ಇಬ್ಬರಲ್ಲಿ ಒಬ್ಬರನ್ನ ಆಯ್ಕೆ ಮಾಡಬೇಕಾಗಿತ್ತು. ಯಾಕೆ ಸ್ವತಃ ಮಹಾಮಂತ್ರಿಯೇ ಅವರಿಬ್ಬರನ್ನ ಪರೀಕ್ಷೆ ಮಾಡಲಿಕ್ಕೆ ಮುಂದಾಗ್ತಾನೆ. ಒಂದು ವಿಚಿತ್ರವಾದ ಪರೀಕ್ಷೆ ನೀಡ್ತಾನೆ. ಆ ಪರೀಕ್ಷೆ ಏನು ಅಂದರೆ, ಎರಡು ಸಮಾನ ಗಾತ್ರದ, ಸಮಾನ ಜಾತಿಯ, ಸಮಾನ ಸಾರದ ಮರದ ದಿಮ್ಮಿಗಳನ್ನು ಮುಂದಿಟ್ಟು, ಪಕ್ಕದಲ್ಲಿ ಎರಡು ಕೊಡಲಿಗಳನ್ನು, ಒಂದೊಂದು ಮರದ ದಿಮ್ಮಿಯ ಪಕ್ಕದಲ್ಲಿ ಒಂದೊಂದು ಕೊಡಲಿಯನ್ನು ಇಟ್ಟು ಆ ಇಬ್ಬರಿಗೆ ಹೇಳ್ತಾನೆ, ಯಾರು ಮೊದಲು ಈ ಮರದ ದಿಮ್ಮಿಯನ್ನು ಕಡಿದು ಮುಗಿಸ್ತೀರೋ ಅವರಿಗೆ ಮಂತ್ರಿ ಪದವಿ, ಅವರು ಭಾವಿ ಮಂತ್ರಿಗಳು ಅಂತ. ಹುಚ್ಚು ಅನ್ಸೋದಿಲ್ವಾ?
ಏನು ಕಟ್ಟಿಗೆ ಕಡಿಯೋ ಕೆಲಸ ಮಂತ್ರಿ ಅಂದರೆ? ಇದು ಒಂದು ಪರೀಕ್ಷೆ ಅಲ್ವಾ? ಎಷ್ಟು ನಮಗೆ ಮೂರ್ಖತನ ಅಂತ ಅನಿಸ್ಬಿಡ್ತದೆ. ಇಂಥ ಮಂತ್ರಿ ಹೇಗೆ ತಾನೇ ರಾಜ್ಯ ನಡೆಸಿದ್ದ ಅಂತ ಅನಿಸ್ಬಿಡ್ತದೆ. ಹೀಗೆ ಯೋಚನೆ ಮಾಡಬೇಕಾಗಿರೋದು. ರಾಜ್ಯವನ್ನು ಇಷ್ಟಾರು ಕಾಲ ವ್ಯವಸ್ಥಿತವಾಗಿ ನಡೆಸಿದವನು ಈ ಪರೀಕ್ಷೆಯನ್ನು ಯಾಕೆ ಇಟ್ಟಿರ್ಬೋದು? ಕಟ್ಟಿಗೆ ಕಡಿಯೋದ್ರಲ್ಲಿ ರಾಜ್ಯ ನಡೆಸುವಂಥ ಆ ಸಮಾಚಾರಗಳು ಎಲ್ಲಿ ಬರ್ತವೆ? ಬುದ್ಧಿಮತ್ತೆ ವಿಷಯ ಎಲ್ಲಿ ಬಂತು ಅಲ್ಲಿ ಕಟ್ಟಿಗೆ ಕಡಿಯೋದ್ರಲ್ಲಿ ಅಂತ ಸಹಜವಾಗಿ ಅನ್ನಿಸ್ತದೆ ಯಾರಿಗಾದರೂ ಕೂಡ. ಆ ಕಥೆ ಅದೊಂದು ಚಂದಮಾಮದ ಕಥೆ ಅಂತ ಅನ್ಕೊಳ್ಳಿ ನೀವು, ಚೆನ್ನಾಗಿದೆ ಅದು. ಅಕ್ಕಪಕ್ಕ ಮರದ ದಿಮ್ಮಿಗಳಿದೆ, ದಿಮ್ಮಿಗಳ ಪಕ್ಕ ಕೊಡಲಿಗಳಿದೆ. ಪ್ರಾರಂಭ ಒಟ್ಟಿಗೆ ಮಾಡಬೇಕು. ಯಾರು ಮೊದಲು ಪೂರ್ಣ ಪೂರ್ಣ ಮಾಡ್ತಾರೋ ಅವನು ಮಂತ್ರಿ ಆಗ್ತಾನೆ. ಹೀಗೆ ಘೋಷಣೆ ಆಗಿದೆ. ರಾಜ, ಮಂತ್ರಿ, ಇತರ ಸಭಾಸದರು ಅಲ್ಲಿ ವೀಕ್ಷಣೆ ಮಾಡ್ತಾ ಇದ್ದಾರೆ. ಆ ಇಬ್ಬರಲ್ಲಿ ಒಬ್ಬ ತಡ ಮಾಡದೆ, ಯಾಕೆಂದ್ರೆ ಒಂದೊಂದು ಕ್ಷಣವೂ ಕೂಡ ಅಮೂಲ್ಯ ಅಂತ, ಒಂದೊಂದು ಕ್ಷಣವೂ ಅಮೂಲ್ಯ. ಒಂದು ಕ್ಷಣ ಮೊದಲಾದ್ರೆ ಗೆದ್ದು ಬಿಡ್ತಾನಲ್ವಾ? ಒಬ್ಬ ತಡ ಮಾಡದೆ ಕೂಡಲೇ ಕೊಡಲಿಯನ್ನು ಕೊಡಲಿಯನ್ನು ಕೈಗೆತ್ತಿಕೊಂಡು ದಿಮ್ಮಿಯನ್ನು ಕಡಿಯಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಇನ್ನೊಬ್ಬನು ಕೊಡಲಿ ಕೈಗೆತ್ಕೊಳ್ತಾನೆ. ಇಬ್ಬರು ಒಟ್ಟಿಗೆ ಕೊಡಲಿ ಕೈಗೆತ್ಕೊಂಡ್ರು. ಒಬ್ಬ ಕಡಿಯೋಕೆ ಶುರು ಮಾಡ್ದ, ಇನ್ನೊಬ್ಬ ಹಾಗೆ ನಿಂತು ನೋಡ್ತಾ ಇದ್ದ. ಏನನ್ನು ನೋಡ್ತಾ ಇದ್ದ ಅಂದ್ರೆ ಕೊಡಲಿಯನ್ನು ನೋಡ್ತಾ ಇದ್ದ. ಕೊಡಲಿಯನ್ನು ಏನನ್ನು ನೋಡ್ತಾ ಇದ್ದ? ಎಷ್ಟು ಹರಿತ ಇದೆ ಅಂತ ನೋಡ್ತಾ ಇದ್ದ. ಮುಂದಿನ ಕಾರ್ಯದಲ್ಲಿ ಬಳಸಬೇಕಾದ ಸಾಧನವು ಎಷ್ಟು ಸಮರ್ಥ, ಎಷ್ಟು ಸಕ್ಷಮ, ಅದಕ್ಕೆ ಏನಾದರೂ ಸಂಸ್ಕಾರ ಬೇಕಾಗಿದೆಯಾ ಅನ್ನೋದನ್ನು ಗಮನಿಸ್ತಾ ಇದ್ದ. ಹೌದು, ಅದು ಹರಿತ ಇರಲಿಲ್ಲ, ಅದಕ್ಕೆ ಸಂಸ್ಕಾರದ ಅಗತ್ಯ ಇತ್ತು. ಅವನು ಕೂಡಲೇ ಏನು ಮಾಡ್ತಾನೆ ಅಂದರೆ ಆ ಕೊಡಲಿಯನ್ನು ಮಸೆದು ಮಸೆದು ಹರಿತ ಮಾಡಲಿಕ್ಕೆ ಆರಂಭ ಮಾಡ್ತಾನೆ. ಇನ್ನೊಬ್ಬ ಮುಂದುವರಿಸ್ತಾನೆ. ಅಯ್ಯೋ ಏನು ಹುಚ್ಚು, ಅವನಿಗೆ ಸಮಯ ಇಲ್ಲ, ಮಸೀತ ಕೂತಿದ್ದಾನಲ್ಲ, ಇರ್ಲಿ ಬಿಡು, ಅವನಿಗೆ ಯೋಗ ಇಲ್ಲ, ಮಂತ್ರಿ ಆಗೋ ಯೋಗ ನನಗಿದೆ ಅಂದ್ಕೊಂಡು ಅವನು ಮುಂದುವರಿಸಿದ. ಆದರೆ ಎರಡನೇವನು ಸಮಾಧಾನವಾಗಿ ಕೊಡಲಿಯನ್ನು ಮಸೆದು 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 ಹರಿತ ಮಾಡಿ ಬಳಿಕ ಪ್ರಾರಂಭ ಮಾಡಿದ. ಪ್ರಾರಂಭ ಮಾಡಿದ ಮೇಲೆ ಆತನಿಗೆ ಐದು ಪಟ್ಟು ಬೇಕಾಗುವಲ್ಲಿ ಈತನಿಗೆ ಒಂದೇ ಪೆಟ್ಟು ಸಾಕು. ಬಹಳ ವ್ಯತ್ಯಾಸ ಬರ್ತಾ ಇತ್ತು. ಅವನು ದಣಿತಾ ಇದ್ದ. ಯಾರು ಮೊದಲು ಕೊಡಲಿಯನ್ನು ಮಸೀದೆ ಕೂಡಲೇ ಕಡಿಲಿಕ್ಕೆ ಪ್ರಾರಂಭ ಮಾಡಿದ ಅವನು ಕ್ಷಣ ಕ್ಷಣ ದಣಿತಾ ಇದ್ದ. ಯಾಕೆಂದ್ರೆ ಕೊಡಲಿ ಹರಿತಾ ಇಲ್ಲ, ಶಕ್ತಿ ಜಾಸ್ತಿ ಬೇಕು, ಶ್ರಮ ಜಾಸ್ತಿ ಬೇಕು, ಆ ಶ್ರಮಕ್ಕೆ ತಕ್ಕ ಫಲ ಇಲ್ಲ. ಎರಡು ಎರಡನೇವನು ತನ್ನ ಸಾಧನವನ್ನು ಸಂಪನ್ನಗೊಳಿಸ್ಕೊಂಡವನು, ಅವನ ಕಾರ್ಯ ಬಹಳ ಬೇಗ ಸಾಗ್ತಾ ಇದೆ, ಅವನಿಗೆ ಶ್ರಮ ಕಡಿಮೆ, ಫಲ ಹೆಚ್ಚು. ಕೊನೆಗೆ ಯಾರು ಗೆದ್ರು ಅಂತ ನಮಗೆ ಹೇಳಬೇಕಾಗಿಲ್ಲ. ಯಾರು ಆಮೇಲೆ ಪ್ರಾರಂಭ ಮಾಡಿದನೋ, ಯಾರು ತನ್ನ ಸಾಧನವನ್ನು ಚೆನ್ನಾಗಿ ಹರಿತಗೊಳಿಸಿಕೊಂಡಿದ್ದನೋ ಅವನೇ ಗೆದ್ದಿದ್ದು.
ಅವನೇ ಮೊದಲು ಪೂರ್ಣ ಮಾಡಿದ್ದು ಆ ಪರೀಕ್ಷೆಯನ್ನು. ಮಂತ್ರಿ ಮೊದಲು ದಿಮ್ಮಿಯನ್ನು ಕಡಿದು ಪೂರೈಸಿದವನನ್ನು ರಾಜ್ಯದ ಮಂತ್ರಿಯಾಗಿ, ಮುಂದಿನ ಮಂತ್ರಿಯಾಗಿ ಘೋಷಣೆ ಮಾಡ್ತಾನೆ. ಮತ್ತೊಬ್ಬನನ್ನು ಬಿಡಲಿಲ್ಲ, ಅವನು ಸೇನಾಪತಿಯನ್ನಾಗಿ ಘೋಷಣೆ ಮಾಡ್ತಾನೆ. ಯಾಕಂದ್ರೆ ಸೇನಾಪತಿ ಇದೇನು ಕಡಿ ಅಂದ್ರೆ ಕಡಿ ಅಂತ. ಆದರೆ ಮಂತ್ರಿ ಹಾಗಲ್ಲ, ಅಲ್ಲಿ ಬುದ್ಧಿಮತ್ತಕ್ಕೆ ಕೆಲಸ ಇದೆ, ಅಲ್ಲಿ ವಿವೇಕಕ್ಕೆ ಕೆಲಸ ಇದೆ. ಈ ಕಥೆಯನ್ನು ಯಾಕೆ ಹೇಳಿದ್ವು ಅಂದ್ರೆ, ಮಂತ್ರವಿಲ್ಲದ ತಂತ್ರ ಸೋತು ಹೋಗ್ತದೆ. ಸೇನಾಪತಿಯಾದವನು ಅವನಿಗೆ ತಂತ್ರ ಇತ್ತು, ಕಾರ್ಯಕಲಾಪದಲ್ಲಿ ದಕ್ಷ ಅವನು, ಆದರೆ ಮಂತ್ರದ ಬೆಂಬಲ ಇಲ್ಲ ಅದಕ್ಕೆ. ಮಂತ್ರ ತಂತ್ರ ಸಮನ್ವಯ ಆದ್ರೆ ಏನಾಗ್ತದೆ ಅಂದ್ರೆ, ಮಂತ್ರಿ ಪದವಿ ಸಿಗ್ತಾ ನೋಡಿ, ಪರೀಕ್ಷೆಯಲ್ಲಿ ಗೆದ್ದ ನೋಡಿ, ಜೀವನದ ಪರೀಕ್ಷೆಯಲ್ಲಿ ಗೆಲ್ಬಹುದು ಈ ಮಂತ್ರತಂತ್ರಗಳ ಸಮನ್ವಯವಾದರೆ. ಅಂದ್ರೆ ಚಿಂತನೆ ಮತ್ತು ಅದಕ್ಕೆ ತಕ್ಕ ಅದನ್ನು ಸರಿಯಾಗಿ ಕ್ರಿಯಾನ್ವಯ ಮಾಡ್ತಕ್ಕಂಥದ್ದು, ಈ ಪ್ಲಾನ್ಸ್ ಅಂಡ್ ಆಕ್ಷನ್ಸ್, ಇದರಲ್ಲಿ ಸಮನ್ವಯ ಬಂದರೆ ಅವನ ಜೀವನದಲ್ಲಿ ಗೆಲ್ತಾನೆ. ಹಾಗಾಗಿ ಎರಡೂ ತುಂಬ ಮುಖ್ಯ ಆಗ್ತಕ್ಕಂಥದ್ದು ಅಂತ. ಈ ಕಥೆ ಎಷ್ಟು ಸುಂದರವಾಗಿದೆ ಅಂದರೆ, ಕಥೆಯನ್ನು ನಾವು ತರ್ಕದ ಮೂಲಕ ಹೊರಗೆ ಹಚ್ಚಬೇಕಾಗಿಲ್ಲ, ತತ್ವ ತಗೊಂಡು ಸಾಕು. ತರ್ಕ ತಗೊಂಡು ಏನು ಮಾಡ್ತೀರಿ, ತತ್ವ ತಗೊಳ್ಳಿ, ಏನಾದ್ರು ಆಗ್ತದೆ. ಕಥೆಯ ತತ್ವ ಏನಪ್ಪ ಅಂತಂದರೆ, ಸಾಧನಗಳು ತುಂಬ ಮುಖ್ಯ. ಸಾಧನಗಳನ್ನು ನಾವು ಹರಿತಗೊಳಿಸ್ಕೊಳ್ಬೇಕು, ನಮ್ಮ ಬುದ್ಧಿಯನ್ನು ನಾವು ಹರಿತಗೊಳಿಸ್ಕೊಳ್ಬೇಕು. ಕೊಡಲಿ ಹರಿತಗೊಳಿಸ್ಕೊಳ್ಳೋದು ಅನ್ನೋದು ಬರೀ ಒಂದು ಉದಾಹರಣೆ ಅಷ್ಟೇ. ಅದು ಈ ಮರವನ್ನು ಕಡೀಲಿಕ್ಕೆ ಕೊಡಲಿ ಸಾಧನ, ಜೀವನ ಮಾಡಲಿಕ್ಕೆ ಮನಸ್ಸು ಸಾಧನ, ಬುದ್ಧಿ ಸಾಧನ. ಈ ಬುದ್ಧಿಯನ್ನು ಸೂಕ್ಷ್ಮವಾಗಿಸಿಕೊಳ್ಳಬೇಕು, ಹರಿತವಾಗಿಸಿಕೊಳ್ಳಬೇಕು. ಹಾಗೆಯೇ ಒಂದು ಕಾರ್ಯವನ್ನು ಮಾಡಬೇಕು ಅಂದರೆ ಧಡಂಬೆಂದು ಹೋಗಿ ಕಾರ್ಯಕ್ಕೆ ನುಗ್ಗಿಬಿಡೋದಲ್ಲ, ಸಾವಧಾನವಾಗಿ ಒಂದು ವಿಶ್ಲೇಷಣೆ ಮಾಡಿ ಒಂದು ಪ್ಲಾನ್ ಬೇಕು ಅಂತ. ಇದು ಏನು ಮಾಡ್ಬೋದು, ಒಟ್ಟು ಕಾರ್ಯ ಏನು, ಅದಕ್ಕಿರೋ ಸವಾಲುಗಳೇನು, ಕಾರ್ಯಗಳನ್ನು ಮಾಡೋದು ಹೇಗೆ, ಸಲಕರಣೆಗಳು ಯಾವುದು, ಇದನ್ನೆಲ್ಲ ನೋಡಬೇಕಲ್ವಾ. ಪ್ರಾಪರ್ ಪ್ಲಾನಿಂಗ್ ಬೇಕಲ್ವಾ. ಆ ಪ್ರಾಪರ್ ಪ್ಲಾನಿಂಗನ್ನು ಹೇಳ್ತದೆ ಈ ಕಥೆ ಅಂತ. ಅದು ತುಂಬ ಮುಖ್ಯ ಅನ್ನೋದು ಒಂದು. ಇನ್ನೊಂದು ಸಾಧನ ಸಂಪತ್ತಿ, ಸಾಧನೆಗಳನ್ನು ನಾವು ಚೆನ್ನಾಗಿ ಇಟ್ಕೊಳ್ಬೇಕು ಅನ್ನೋದನ್ನು ಕೂಡ ಹೇಳ್ತದೆ. ಹಾಗಾಗಿ ಆ ಕಥೆಗೆ ತುಂಬ ಅರ್ಥ ಇರ್ತಕ್ಕಂಥದ್ದು ಅಂತ.